ನಮಸ್ಕಾರ, ಅಮೋಘ್ ವಾರ್ತೆಗಳಿಗೆ ಸ್ವಾಗತ. ನಾನು ಅನುಶಾಲ ಕೇಗೌಡ. ಈಗ ಹೆಡ್ಲೈನ್ಸ್. ಲೈಂಗಿಕ ದೌರ್ಜನ್ಯ ಪ್ರಕರಣ, ಸಂಸದರ ನಿವಾಸದ ಕೀಯನ್ನು ವಶಪಡಿಸಿಕೊಂಡ ಪೊಲೀಸರು. ಸ್ಥಳ ಮಹಜರು ನಡೆಸಲು ಸಂತ್ರಸ್ತೆಯನ್ನು ಹೊಳೆ ನರಸೀಪುರಕ್ಕೆ ಕರೆತಂದ ಎಸ್ಐಟಿ ತಂಡ. ಸಂಸದ ಪ್ರಜ್ವಲ್ ರೇವಣ್ಣ ಬಂಧನಕ್ಕೆ ಆಗ್ರಹಿಸಿ ಹಾಸನದಲ್ಲಿ ಕಾಂಗ್ರೆಸ್ ಬೃಹತ್ ಪ್ರತಿಭಟನೆ. ಮತ್ತು ದೌರ್ಜನ್ಯ ಕೇಸಿಗೆ ಕಾರಣರಾದವರ ಬಂಧಿಸಿ ಸಂತ್ರಸ್ತ ಮಹಿಳೆಯರ ಗೌಪ್ಯತೆ ಕಾಪಾಡಿ ಪ್ರಗತಿಪರ ಚಿಂತಕ ಹಿರಿಯ ಪತ್ರಕರ್ತ ಆರ್ಪಿ ವೆಂಕಟೇಶ್ ಮೂರ್ತಿ ಆಗ್ರಹ. ವಾರ್ತೆಗಳ ವಿವರ. ಲೈಂಗಿಕ ದೌರ್ಜನ್ಯ ಪ್ರಕರಣದ ಹಿನ್ನೆಲೆ ಸಂಸದರ ನಿವಾಸದ ಕೀಯನ್ನು ವಶಪಡಿಸಿಕೊಂಡ ಪೊಲೀಸರು. hassan ಸಂಸದ ಪ್ರಜ್ವಲ್ ರೇವಣ್ಣ ಅವರ ವಿರುದ್ಧ ಲೈಂಗಿಕ ದೌರ್ಜನ್ಯ ಪ್ರಕರಣ ದಾಖಲಾಗುತ್ತಿದ್ದಂತೆ ಸರ್ಕಾರ ಈ ಒಂದು ಪ್ರಕರಣವನ್ನು ಎಸ್ಐಟಿಗೆ ವಹಿಸಿತ್ತು. ಎಸ್ಐಟಿ ತನಿಖೆಯನ್ನು ಚುರುಕುಗೊಳಿಸಿದ ತಕ್ಷಣ ಹಾಸನದ ಆರ್ಸಿ ರಸ್ತೆಯಲ್ಲಿರುವ ಸಂಸದರ ನಿವಾಸಕ್ಕೆ ಬೀಗ ಹಾಕಿದ್ದಾರೆ. ಮಾಜಿ ಸಚಿವ HD Revanna ಹಾಗೂ ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧ ಲೈಂಗಿಕ ಪ್ರಕರಣಕ್ಕೆ ಸಂಬಂಧಿಸಿ ಸ್ಥಳ ಮಹಜರು ನಡೆಸಲು ಸಂತ್ರಸ್ತೆಯನ್ನು ಎಸ್ಐಟಿ ತಂಡ ಹೊಳೆ ನರಸೀಪುರದ HD Revanna ನಿವಾಸಕ್ಕೆ ಕರೆತಂದರು. ಹೊಳೆನರಸೀಪುರ ನಗರ ಪೊಲೀಸ್ ಠಾಣಾ ಪೊಲೀಸರ ಸಹಕಾರ ಪಡೆದ ಎಸ್ಐಟಿ ತಂಡ ಡಿವೈಎಸ್ಪಿ ಸತ್ಯನಾರಾಯಣ್ ಸಿಂಗ್ ಸುಮಾರಾಣಿ ನೇತೃತ್ವದಲ್ಲಿ 3 ವಾಹನಗಳಲ್ಲಿ ಆಗಮಿಸಿದೆ. ಹೊಳೆನರಸೀಪುರದ HD Revanna ನಿವಾಸದಲ್ಲಿ ಲೈಂಗಿಕ ಕಿರುಕುಳ ನೀಡಿದ್ದಾರೆಂದು ಪೊಲೀಸ್ ಠಾಣೆಗೆ ಸಂತ್ರಸ್ತ ಮಹಿಳೆ ದೂರು ನೀಡಿರುವ ಹಿನ್ನೆಲೆಯಲ್ಲಿ ಸ್ಥಳ ಮಹಜರು ನಡೆಸಲಾಗುತ್ತಿದೆ. ಮನೆಯಲ್ಲಿ ಭವಾನಿ ರೇವಣ್ಣ ಇಲ್ಲದ ವೇಳೆ ಅಡುಗೆ ಮನೆ, ಬೆಡ್ರೂಮ್ ಹಾಗೂ ಸ್ಟೋರ್ ರೂಮ್ನಲ್ಲಿ ದೌರ್ಜನ್ಯ ನಡೆಸಿದ್ದ ಬಗ್ಗೆ ಮಹಿಳೆ ಆರೋಪಿಸಿದ್ದರು. HD Revanna ನಿವಾಸದೆದುರು ಬ್ಯಾರಿಕೇಡ್ ಹಾಕಿ ಪೊಲೀಸರು ಬಿಗಿ ಬಂದೋಬಸ್ತ್ ಮಾಡಿದ್ದು, HD Revanna ಪತ್ನಿ ಭವಾನಿ ರೇವಣ್ಣ ಅವರು ಮನೆಯಲ್ಲಿ ಹಾಗೂ ರೇವಣ್ಣ ಪರ ವಕೀಲರು ನಿವಾಸದ ಬಳಿಯೇ ಇದ್ದಾರೆ. ಲೈಂಗಿಕ ದೌರ್ಜನ್ಯ ಪ್ರಕರಣದ ಆರೋಪಿಗಳಾದ ರೇವಣ್ಣ ಮತ್ತು ಪ್ರಜ್ವಲ್ರನ್ನು ಬಂಧಿಸಿ ಎಸ್ಐಟಿ ಮುಂದೆ ವಿಚಾರಣೆಗೆ ಹಾಜರುಪಡಿಸಲು ಆಗ್ರಹಿಸಿ ಕಾಂಗ್ರೆಸ್ ಪಕ್ಷದಿಂದ ನಗರದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಜಿಲ್ಲಾ ಪ್ರಚಾರ ಸಮಿತಿ ಅಧ್ಯಕ್ಷ ದೇವರಾಜೇಗೌಡ ಮಾತನಾಡಿ, ಸಂಸದರಾಗಿರುವ ಪ್ರಜ್ವಲ್ ರೇವಣ್ಣರ ವಿರುದ್ಧ ಅಶ್ಲೀಲ ವಿಡಿಯೋಗೆ ಸಂಬಂಧಪಟ್ಟಂತೆ hassan ಜಿಲ್ಲೆಯ ಹಲವಾರು ಪೊಲೀಸ್ ಠಾಣೆಯಲ್ಲಿ ಅನೇಕ ಮಹಿಳೆಯರು ದೂರು ದಾಖಲು ಮಾಡಲಾಗಿದೆ. ಇನ್ನೂ ಹಲವಾರು ಜನ ಸಂತ್ರಸ್ತ ಮಹಿಳೆಯರು ಮುಂದೆ ಬರುವುದಕ್ಕೆ ಹೆದರುತ್ತಿದ್ದಾರೆ. ಯಾರು ಸಂತ್ರಸ್ತ ಮಹಿಳೆಯರು ಇದ್ದರೆ ದಯಮಾಡಿ ಮುಂದೆ ಬಂದು ದೂರು ದಾಖಲು ಮಾಡಿದರೆ ನಮ್ಮ ಸರ್ಕಾರ ಮತ್ತು ನಮ್ಮ ಪಕ್ಷವು ನಿಮಗೆ ರಕ್ಷಣೆ ಕೊಡಲಿದೆ ಎಂದು ಧೈರ್ಯ ತುಂಬಿದರು. ಪ್ರಜ್ವಲ್ ರೇವಣ್ಣರವರ ಬಂಧಿಸುವುದಕ್ಕೆ ನಿಮ್ಮಗಳ ದೂರು ಶಕ್ತಿ ತುಂಬಲಿದೆ. ಜೆಡಿಎಸ್ ಮುಖಂಡರು ಕಾಂಗ್ರೆಸ್ ಮುಖಂಡರಾದ ಡಿಕೆ ಶಿವಕುಮಾರ್ ಮತ್ತು ಮುಖ್ಯಮಂತ್ರಿಗಳ ವಿರುದ್ಧ ಅನಗತ್ಯವಾಗಿ ಆರೋಪವನ್ನು ನಿರಾಧಾರವಾಗಿ ಮಾಡುತ್ತಿದ್ದು ಕೂಡಲೇ ನಿಲ್ಲಿಸುವಂತೆ ಕೋರಿದರು. ಸಂಸದರನ್ನು ಕೂಡಲೇ ಎಸ್ಐಟಿ ಅಧಿಕಾರಿಗಳು ಬಂಧಿಸಿ ಸಂತ್ರಸ್ತ ಮಹಿಳೆಯರಿಗೆ ನ್ಯಾಯ ಕೊಡಿಸಬೇಕೆಂದು ಆಗ್ರಹಿಸಿದರು.
ಸಂಸತ್ ಸದಸ್ಯರಾಗಿರ್ತಕ್ಕಂಥ ಪ್ರಜ್ವಲ್ ರೇವಣ್ಣ ಅವರ ವಿರುದ್ಧ ಅಶ್ಲೀಲ ವಿಡಿಯೋಗಳಿಗೆ ಸಂಬಂಧಪಟ್ಟಂತೆ ಈಗಾಗಲೇ hassan ಜಿಲ್ಲೆಯ ಹಲವಾರು ಪೊಲೀಸ್ ಠಾಣೆಗಳಲ್ಲಿ ದೂರು ದಾಖಲಾಗಿದೆ.
ಹಲವು ಮಹಿಳೆಯರು ದೂರುಗಳನ್ನ ದಾಖಲು ಮಾಡಿದ್ದಾರೆ. ಇನ್ನೂ ಹಲವಾರು ಸಂತ್ರಸ್ತ ಮಹಿಳೆಯರು ಮುಂದೆ ಬರಲಿಕ್ಕೆ ಹೆದರ್ತಾ ಇದ್ದಾರೆ. ಈ ಮೂಲಕ ನಾವು ಏನು ಆಗ್ರಹ ಪಡಿಸ್ತೀವಿ ಅಂತಂದರೆ, ಯಾರು ಸಂತ್ರಸ್ತ ಮಹಿಳೆಯರಿದ್ದೀರಿ, ದಯಮಾಡಿ ಮುಂದೆ ಬನ್ನಿ. ನಿಮಗೆ ಸರ್ಕಾರ ರಕ್ಷಣೆಯನ್ನು ಕೊಡುತ್ತೆ, ನಮ್ಮ ಪಕ್ಷ ನಿಮಗೆ ರಕ್ಷಣೆಯನ್ನು ಕೊಡುತ್ತೆ. ದಯಮಾಡಿ ಮುಂದೆ ಬಂದು ಧೈರ್ಯವಾಗಿ ದೂರನ್ನು ದಾಖಲು ಮಾಡಿ ಈ ಅನ್ಯಾಯಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಸಂಸದ ಪ್ರಜ್ವಲ್ ರೇವಣ್ಣನ ಬಂಧಿಸಲಿಕ್ಕೆ ಮತ್ತು ದಸ್ತಗಿರಿ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಆ ನಿಟ್ಟಿನಲ್ಲಿ ತಾವೆಲ್ಲ ದಯಮಾಡಿ ಮುಂದೆ ಬನ್ನಿ ಅಂತೇಳಿ ಈ ಮೂಲಕ ಆಗ್ರಹ ಪಡಿಸ್ತಾ ಇದ್ದೀವಿ. ಹಾಗೇನೆ ಏನು JDS ಮುಖಂಡರುಗಳು ಅನಗತ್ಯವಾಗಿ ಕಾಂಗ್ರೆಸ್ ಮುಖಂಡರ ವಿರುದ್ಧ, ನಮ್ಮ DK Shivakumar ಆಗಿರ್ಬೋದು, ಮುಖ್ಯಮಂತ್ರಿಗಳಾಗಿರ್ಬೋದು, ಎಲ್ಲರ ವಿರುದ್ಧನೂ ಕೂಡ ಅನಗತ್ಯ ಆರೋಪವನ್ನು ನಿರಾಧಾರವಾಗಿ ಮಾಡ್ತಾ ಇದ್ದಾರೆ. ಈ ಆರೋಪಗಳನ್ನ ನಿಲ್ಲಿಸಬೇಕು ಅಂತೇಳಿ ನಾವು ಈ ಮೂಲಕ ಕೋರ್ತಾ ಇದ್ದೀವಿ. ಹಾಗೇನೆ ಸಂಸದರನ್ನ ಕೂಡಲೇ SIT ಅವರು ಬಂಧಿಸಬೇಕು, ಇಂಟರ್ಪೋಲ್ ಮುಖಾಂತರ ಅವ್ರನ್ನ ಬಂಧಿಸಿ ಜಿಲ್ಲೆಯ ಸಂತ್ರಸ್ತ ಮಹಿಳೆಗೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ನಾವು ಆಗ್ರಹ.
ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಲಕ್ಷ್ಮಣ್, ಕಾಂಗ್ರೆಸ್ ಮುಖಂಡರಾದ HK Mahesh, Bagur Manchegowda, Prakash Gowdagere Raghu, Goruru Ranjit, Prakash, Malligebal Devappa, Tarachandan Ramachandra ಉಪಸ್ಥಿತರಿದ್ದರು. ಈಗ ಪುಟ್ಟದೊಂದು ಬ್ರೇಕ್. ಬ್ರೇಕ್ನ ನಂತರ ಅಮೋಘ್ ವಾರ್ತೆಗಳು ಮುಂದುವರಿಯುವುದು.
ಭೀಮಾ ಅಕ್ಷಯ ತೃತೀಯ ಮೇ 9ರಿಂದ 12ರವರೆಗೆ ಪ್ರತಿ ಗ್ರಾಂ ಚಿನ್ನದ ಮೇಲೆ 500 ರೂಪಾಯಿವರೆಗಿನ ರಿಯಾಯಿತಿ ಪಡೆಯಿರಿ.
ವಜ್ರದ ಪ್ರತಿ ಕ್ಯಾರೆಟ್ ಮೇಲೆ ಪಡೆಯಿರಿ 7,000 ಕ್ಯಾಶ್ ಬ್ಯಾಕ್, ಜೊತೆಗೆ 1 ಲಕ್ಷದವರೆಗಿನ ಉಚಿತ ಗಿಫ್ಟ್ ಕಾರ್ಡ್.
ಹೆಚ್ಚುವರಿಯಾಗಿ ಬೆಳ್ಳಿಯ ಪ್ರತಿ ಕೆಜಿ ಮೇಲೆ ರೂಪಾಯಿ 5,000ವರೆಗಿನ ರಿಯಾಯಿತಿ. ಅಷ್ಟೇ ಅಲ್ಲ, ಲಕ್ಕಿ ಡ್ರಾ ಮೂಲಕ 1 ಕೆಜಿ ಚಿನ್ನದ ನಾಣ್ಯಗಳನ್ನ ಗೆಲ್ಲಬಹುದು.
ಮೇ 8ರವರೆಗಿನ ಅಡ್ವಾನ್ಸ್ ಬುಕಿಂಗ್ಸ್ ಮೇಲೆ ಆಕರ್ಷಕ ಕೊಡುಗೆಗಳು ಲಭ್ಯ. ಎಲ್ಲ ಭೀಮಾ ಜುವೆಲ್ಲರ್ಸ್ ಮಳಿಗೆಗಳಲ್ಲಿ ಲಭ್ಯ. ಷರತ್ತುಗಳು ಅನ್ವಯ.
ಅಧ್ಯಯನ ಪದವಿ ಪೂರ್ವ ಕಾಲೇಜು ಹಾಸನ. ಹಾಸನದಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ ಅಧ್ಯಯನ ಪದವಿ ಪೂರ್ವ ಕಾಲೇಜು ನಿಮ್ಮ ಭವಿಷ್ಯದ ಕನಸನ್ನ ನನಸಾಗಿಸಿಕೊಳ್ಳಲು ಹಾಗೂ ವಿಜ್ಞಾನ ವಿದ್ಯಾರ್ಥಿಗಳಿಗಾಗಿಯೇ ಪ್ರತ್ಯೇಕವಾಗಿದ್ದು ಉತ್ಕೃಷ್ಟ ಗುಣಮಟ್ಟದ ಶಿಕ್ಷಣ ಒದಗಿಸಲು ಸಜ್ಜಾಗಿದೆ. 2024-25ನೇ ಸಾಲಿಗೆ ಪ್ರವೇಶಾತಿ ಆರಂಭವಾಗಿದ್ದು, ನಮ್ಮಲ್ಲಿ PCMB ಹಾಗೂ PCMC ಕೋರ್ಸ್ಗಳು ಲಭ್ಯವಿದೆ. ಅಲ್ಲದೆ ವಿದ್ಯಾರ್ಥಿಗಳ ಸರ್ವತೋಮುಖ ಶಿಕ್ಷಣಾಭಿವೃದ್ಧಿಗಾಗಿ ಬೋರ್ಡ್ ಶಿಕ್ಷಣದೊಂದಿಗೆ CET, neat, JEE ಕೋರ್ಸ್ಗಳನ್ನು ಸಂಯೋಜಿಸಲಾಗಿದೆ. ಅಷ್ಟೇ ಅಲ್ಲದೆ ಅರ್ಹ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ನ ಸೌಲಭ್ಯವಿದ್ದು, ನುರಿತ ಉಪನ್ಯಾಸಕರು ಹಾಗೂ ಸುಸಜ್ಜಿತ ಲ್ಯಾಬ್ಗಳನ್ನು ಒಳಗೊಂಡಿದೆ. ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ವ್ಯವಸ್ಥೆಯೂ ಲಭ್ಯವಿದೆ. ಇಂದೇ ದಾಖಲಾತಿಗಾಗಿ ಸಂಪರ್ಕಿಸಿ ಅಧ್ಯಯನ PU college, 60 feet road, Buddha Marga, Vidyanagar, Hassan. Phone numbers 08172357504 ಮತ್ತು 9019526599.
ಕನ್ಸಿಂದ ಅಕ್ಷಯ ತೃತೀಯ ಪ್ರಯುಕ್ತ ಒಳ್ಳೊಳ್ಳೆ ಆಫರ್ಸ್ ಬಿಟ್ಟಿದ್ದೀವಿ. ವೇಸ್ಟೇಜು ಮೇಕಿಂಗ್ ಮೇಲೆ 50% ಆಫರ್ ಇದೆ. ಒಳ್ಳೊಳ್ಳೆ ಕಲೆಕ್ಷನ್ಸ್ ಬಂದಿದೆ. ಲೈಟ್ ವೆಯ್ಟಲ್ಲಿ ಇಯರಿಂಗ್ಸು, ರಿಂಗ್ಸು ಮತ್ತು ಲಾಂಗಾರ, ನೆಕ್ಲೆಸ್ ಎಲ್ಲ ಚೆನ್ನಾಗಿ ಬಂದಿದೆ. ಮತ್ತು ಇನ್ನು ನಮ್ಮಲ್ಲಿ ಸ್ಕೀಮ್ ಕೂಡ ಇದೆ. ಸ್ಕೀಮಲ್ಲಿ 11 ಮಂತ್ ಸ್ಕೀಮ್ ಇದೆ. ವೇಸ್ಟೇಜ್ ಇರಲ್ಲ, ಮೇಕಿಂಗ್ ಇರಲ್ಲ. ಓನ್ಲಿ 3% GST ಮಾತ್ರ ಆ್ಯಡ್ ಆಗುತ್ತೆ ನಿಮಗೆ. ನಮ್ಮಲ್ಲಿ ಒಳ್ಳೊಳ್ಳೆ ಕಲೆಕ್ಷನ್ಸು ಬರ್ತಾ ಇರುತ್ತೆ. ಇನ್ಸ್ಟಾಗ್ರಾಮು, ಫೇಸ್ಬುಕ್ಕಲ್ಲೆಲ್ಲ ಫೋಟೋಸು ಅಪ್ಲೋಡ್ ಮಾಡ್ತೀವಿ. ಲೈಕ್ ಮಾಡಿ ಮತ್ತು ಫಾಲೋ ಕೂಡ ಮಾಡಿ, ಬಂದು ವಿಸಿಟ್ ಮಾಡಿ. ಆಫರ್ ಕೂಡ ಅಪ್ಲೈ ಆಗುತ್ತೆ ನಿಮಗೆ. ಈ ಮಂತ್ ಮೇ 10thವರೆಗೂ ಅಕ್ಷಯ ತೃತೀಯ ಪ್ರಯುಕ್ತ ಆಫರ್ ಕೂಡ ನಡೀತಾ ಇರುತ್ತೆ. ಬನ್ನಿ, ಒಂದ್ಸರಿ ವಿಸಿಟ್ ಮಾಡಿ, ಐಟಮ್ಸ್ ಎಲ್ಲ ನೋಡಿ, ಕಲೆಕ್ಷನ್ಸ್ ಇಷ್ಟ ಆದರೆ ತಗೊಳ್ಳಿ sir. Thank you.
Sujala PU college.
ಹಾಸನದ ಹೆಸರಾಂತ ವಿದ್ಯಾಸಂಸ್ಥೆಗಳಲ್ಲಿ ಒಂದಾದ Sujala PU college
science, commerce ಕೋರ್ಸ್ಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.
ಮತ್ತು ಸಿಇಟಿ, ನೀಟ್, ಜೆಡಬ್ಲ್ಇ ತರಗತಿಗಳಿಗೆ ನುರಿತ ಅಧ್ಯಾಪಕರಿಂದ ತರಬೇತಿ ನೀಡಲಾಗುವುದು.
ಸುಸಜ್ಜಿತ ಬಯಾಲಜಿ, ಕೆಮಿಸ್ಟ್ರಿ, ಫಿಸಿಕ್ಸ್ ಮತ್ತು ಕಂಪ್ಯೂಟರ್ ಸೈನ್ಸ್ ಲ್ಯಾಬ್ ವ್ಯವಸ್ಥೆ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತ್ಯೇಕ ವಸತಿ ವ್ಯವಸ್ಥೆ ಸೌಲಭ್ಯವಿದೆ.
ಮತ್ತು ಹಾಸನದ ಹೆಸರಾಂತ ಗಣಿತಶಾಸ್ತ್ರದ ಉಪನ್ಯಾಸಕರಾದ ಡಾಕ್ಟರ್ ಲೋಕೇಶ್ ಇವರ ಸಾರಥ್ಯದಲ್ಲಿ ಪಿಯು ಕಾಲೇಜ್ ಮುನ್ನಡೆಯುತ್ತಿದೆ. Sujala PU college.
ನಮ್ಮಲ್ಲಿ 100ಕ್ಕೆ 100ರಷ್ಟು ಫಲಿತಾಂಶ.
Sujala PU college, Apoorva hotel road, ಉತ್ತರ ಬಡಾವಣೆ, Hassan.
Mobile number 9900324364 or 8310486679 or 7259622214.
Sujala PU college, ಸುಭದ್ರತೆಯ college.
Vistara academy ನಿಮ್ಮ ಮಕ್ಕಳಿಗೆ ಅವರ ಕನಸನ್ನ ನನಸಾಗಿಸಲು ಇದೊಂದು ಸುವರ್ಣಾವಕಾಶ. ನಿಮ್ಮ ಮಗುವನ್ನ ಶಾಲಾ ಹಂತದಲ್ಲಿ ವಿವಿಧ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ ಕೊಡಿಸಲು ಬಯಸ್ತೀರಾ? ಹಾಗಾದರೆ ಇಲ್ಲಿದೆ ಒಂದು ಸುವರ್ಣಾವಕಾಶ.
ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹೆಸರುವಾಸಿಯಾದ the best coaching centre in Hassan, ಅದುವೇ ವಿಸ್ತಾರ ಅಕಾಡೆಮಿ. ನಮ್ಮಲ್ಲಿ 3ರಿಂದ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಅವರ ಕೌಶಲ್ಯವನ್ನ ಹೆಚ್ಚಿಸಲು ವಿವಿಧ ರೀತಿಯ ಜಿಲ್ಲಾ, ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಪ್ರತಿಷ್ಠಿತ ರೆಸಿಡೆನ್ಷಿಯಲ್ ಸ್ಕೂಲ್ಗಳಾದಂತಹ ನವೋದಯ ಸ್ಕೂಲ್, ಸೈನಿಕ್ ಸ್ಕೂಲ್, ರಾಷ್ಟ್ರೀಯ ಮಿಲಿಟರಿ ಶಾಲೆ, ರಾಷ್ಟ್ರೀಯ Indian military college, Olympiad, national talent search exams ಮತ್ತು ಇನ್ನಿತರ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕೋಚಿಂಗ್ ನೀಡಲಾಗುತ್ತದೆ. ಈಗಾಗಲೇ ತರಗತಿಗಳು ಪ್ರಾರಂಭವಾಗಿದ್ದು, ಆಸಕ್ತಿ ಉಳ್ಳ ವಿದ್ಯಾರ್ಥಿಗಳು ನಿಮ್ಮ ದಾಖಲಾತಿಯನ್ನ ಮಾಡಿಕೊಳ್ಳಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ಆನ್ಲೈನ್ ಮತ್ತು ಆಫ್ಲೈನ್ ತರಗತಿಗಳು ಕೂಡ ಲಭ್ಯವಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವಿಸ್ತಾರ ಅಕಾಡೆಮಿ, ಬುದ್ಧಮಾರ್ಗ, ವಿದ್ಯಾನಗರ, Hassan.
ಫರ್ನಿಚರ್ ಮತ್ತೆ ಇಂಟೀರಿಯರ್ ಮಾಡಿಸೋಕೆ ಒಳ್ಳೆ ಮೆಟೀರಿಯಲ್ಸ್ ಹುಡುಕ್ತಾ ಇದ್ದೀರಾ? ಹಾಗಿದ್ರೆ ಇಲ್ಲಿದೆ ಒಂದೊಳ್ಳೆ ಜಾಗ, ಶ್ರೀ ಶ್ಯಾಮ್ ಪ್ಲೈವುಡ್ಸ್. ಹಾಸನದ ನೆಹರು ರಸ್ತೆಯಲ್ಲಿ ಶ್ರೀ ರಂಗನಾಥ ಹಾಲ್ನ ಎದುರು ಇರುವ ಶ್ರೀ ಶ್ಯಾಮ್ ಪ್ಲೈವುಡ್ಸ್ ನಲ್ಲಿ ಎಲ್ಲ ಬಗೆಯ door fittings, plywood, veneer wood fittings, fibre ಡೋರ್ಗಳು, ವಿವಿಧ ಬಗೆಯ ಮೌಲ್ಡಿಂಗ್ ವುಡನ್ ಡೋರ್ಗಳು ಮತ್ತು ಲ್ಯಾಮಿನೇಟ್ಸ್ ಹಾಗೂ ಇಟಾಲಿಯನ್ ಕಿಚನ್ ಬಾಸ್ಕೆಟ್ ಸಹ ದೊರೆಯುತ್ತದೆ. ನಮ್ಮಲ್ಲಿ ಬ್ರಾಂಡೆಡ್ ಕಂಪನಿಗಳಾದ ಗೋದ್ರೇಜ್, ಯುರೋಪಾ, ಗ್ರೀನ್ ಪ್ಲೈ, ಆರ್ಟೆಡ್ ಲ್ಯಾಬ್, ಕಿಟ್ ಪ್ಲೇ, ಸೆಂಚುರಿ ಪ್ಲೇ ವಸ್ತುಗಳು ಸಹ ಲಭ್ಯವಿದ್ದು, ನಮ್ಮ ಎಲ್ಲ ಅಗತ್ಯತೆಗಳು ಒಂದೇ ಸೂರಿನಡಿನಲ್ಲಿ ಲಭ್ಯವಿದೆ. ಪ್ಲೈವುಡ್ ಸಂಬಂಧಿತ ಯಾವುದೇ ವಸ್ತುಗಳಿಗೆ ಇಂದೇ ಭೇಟಿ ನೀಡಿ. ಶ್ರೀ ಶ್ಯಾಮ್ ಪ್ಲೈವುಡ್, ನೆಹರು ರಸ್ತೆ, ಶ್ರೀ ರಂಗನಾಥ ಹಾಲ್ ಎದುರು, ಹಾಸನ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9035832258.
ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. ಚುನಾವಣೆ ಪ್ರಚಾರಕ್ಕೆ ಬಂದ ಸಂದರ್ಭದಲ್ಲಿ ಪ್ರಜ್ವಲ್ ರೇವಣ್ಣ ನನ್ನ ಮಗನು, ಆತ ಸಣ್ಣ ಪುಟ್ಟ ತಪ್ಪು ಮಾಡಿರಬಹುದು, ಆತನನ್ನು ಕ್ಷಮಿಸಿ ಎಂದು ಹೇಳಿದ್ದರು. ಈಗ ಮಾನ ಹರಾಜು ಹಾಕುವುದು ಸಣ್ಣ ವಿಚಾರವೇ? ವಿಧಾನ ಪರಿಷತ್ತು ಮಾಜಿ ಸದಸ್ಯ ಗೋಪಾಲಸ್ವಾಮಿ ಮನವಿ ಮಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಪ್ರಜ್ವಲ್ ರೇವಣ್ಣನ ಎಲ್ಲ ಕೃತ್ಯಗಳಿಗೆ ಪ್ರಮುಖ ಕಾರಣ ತಂದೆ ತಾಯಿಯಾದವರು. ಮೊದಲೇ ಮಕ್ಕಳ ಮೇಲೆ ನಿಗಾ ಇಡಬೇಕಾಗಿತ್ತು. ಆದರೆ ಈತ ಸಂಸದರಾಗಿ 4.5 ವರ್ಷ ಜಿಲ್ಲೆಯಲ್ಲಿ ಯಾವುದೇ ಕೆಲಸ ಕಾರ್ಯಗಳಲ್ಲಿ ಮತ್ತು ಸಭೆಗಳಲ್ಲಿ ಭಾಗವಹಿಸಲಿಲ್ಲ. ಆಗಲೇ ಎಚ್ಚೆತ್ತುಕೊಂಡಿದ್ದರೆ ಇಂತಹ ಅನಾಹುತ ಸಂಭವಿಸುತ್ತಿರಲಿಲ್ಲ. ದೇವೇಗೌಡರು ಇಂತಹ ಇಳಿ ವಯಸ್ಸಿನಲ್ಲಿ ಅವರ ಮನಸ್ಸಿಗೆ ಎಷ್ಟು ನೋವಾಗಿರಬಾರದು. ಅವರು ಹೋರಾಟದ ಮೂಲಕ ರಾಜಕಾರಣವನ್ನು ಆರಂಭಿಸಿ ಪ್ರಧಾನಿ ಹುದ್ದೆಗೆವರೆಗೂ ಹೋಗಿ ಕೂಡ ಜಿಲ್ಲೆಯ ಕೀರ್ತಿಯನ್ನು ಗಳಿಸಿದ್ದಾರೆ. ಆದರೆ ಮೊಮ್ಮಗ ಇಂತಹ ಕೃತ್ಯವೆಸಗಿ ಜಿಲ್ಲೆಯ ಮಾನವನ್ನು ಹರಾಜು ಹಾಕಿದ್ದಾನೆ. ಮಾಜಿ ಮುಖ್ಯಮಂತ್ರಿ HD Kumaraswamy ಅವರ ಹೇಳಿಕೆ ದ್ವಂದ್ವವಾಗಿದೆ. ಚುನಾವಣೆ ಪ್ರಚಾರಕ್ಕೆ ಬಂದ ಸಂದರ್ಭದಲ್ಲಿ ಪ್ರಜ್ವಲ್ ರೇವಣ್ಣ ನನ್ನ ಮಗನು, ಆತ ಸಣ್ಣ ಪುಟ್ಟ ತಪ್ಪು ಮಾಡಿರಬಹುದು, ಆತನನ್ನು ಕ್ಷಮಿಸಿ ಎಂದು ಹೇಳಿದ್ದರು. ಈಗ ಮಾನ ಹರಾಜು ಹಾಕುವುದು ಸಣ್ಣ ವಿಚಾರವೇ? ಅಲ್ಲದೆ ಆತ ದೇಶ ಬಿಟ್ಟು ಹೋಗಿದ್ದು ಈ ಎಲ್ಲ ಘಟನೆಗಳ ನಡೆದರೂ ಕೂಡ ಆ ಕುಟುಂಬ ಇನ್ನೂ ಸಮರ್ಥಿಸಿಕೊಳ್ಳುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ, ಪ್ರಪಂಚದಲ್ಲಿ ನೋಡ್ತಕ್ಕಂಥ ವಿಚಾರಗಳು ನಡೀತಾ ಇದೆ. ನಮ್ಮ ಕ್ಷೇತ್ರದ ಅಭ್ಯರ್ಥಿ ವಿಕೃತ ಕಾಮಿ ವಿಚಾರವಾಗಿ
ಏನಂದ್ರಿ?
ವಿಕೃತ ಕಾಮಿ. ನಾವು ನಮ್ಮ ರಾಜ್ಯದಲ್ಲಿ ಹಾಗಾದ್ರೆ ಉಮೇಶ್ ರೆಡ್ಡಿ ಒಬ್ಬನ್ ನೋಡಿದ್ದ,
ಉಮೇಶ್ ರೆಡ್ಡಿ,
ಉಮೇಶ್ ರೆಡ್ಡಿ ಅದು ಬಿಟ್ಟರೆ ಇವರು ಪ್ರಪಂಚದಲ್ಲೇ ಗಿನ್ನಿಸ್ ಹತ್ತತ್ರ ಇದ್ದಾರೆ ಅನ್ನೋದು ಮಾತಾಡ್ತಾರೆ. ಆದ್ರೂ ನಾವು ಕೂಡ ಒಂದೆರಡು ನಡೀತಾ ಇದೆಯಲ್ಲ, ಇದಕ್ಕೆ ಯಾರು ಕಾರಣ ಅನ್ನೋದು ಆಕ್ಚುಲಿ ಆ ವಿಕೃತ ಕಾಮಿಗೆ ಅವ್ರ ತಂದೆನೇ ಕಾರಣ ಅಂತ ಕಾಣಿಸ್ತದೆ ನನಗೆ, HD Revanna ಅವರು. ಯಾಕೆಂದ್ರೆ ಒಂದು 5 ವರ್ಷ ಲೋಕಸಭಾ ಸದಸ್ಯ ಆದರು, ಒಂದ್ಸತಿ UPA, ಈ ಸರಿ NDA ಅಭ್ಯರ್ಥಿ ಆದ್ರೆ ಕೆಲಸನೇ ಮಾಡಕ್ ಬಿಟ್ಟಿಲ್ಲ. ರೇವಣ್ಣವರು ಬರೀ ಕಾಂಟ್ರಾಕ್ಟ್ರು, ಗುತ್ತಿಗೆ, ರೋಡು, ರಸ್ತೆ ಅನ್ಕೊಂಡು ಹೋದ್ರು. ಈ ಹುಡುಗ ಮನೇಲಿ ಏನ್ ಮಾಡ್ತಾನೆ, ತೋಟದಲ್ಲಿ ಏನ್ ಮಾಡ್ತಾನೆ, ತಂದೆ ತಾಯಿ ನೋಡ್ಕೋ ಜವಾಬ್ದಾರಿ ಇರ್ತದೆ ಅಂತ ನಾನು ಭಾವಿಸ್ತೀನಿ. ಯಾಕಂದ್ರೆ ಇಂಥ ನಮ್ಮ hassan ಜಿಲ್ಲೆದಲ್ಲಿ ದೇವೇಗೌಡರ ರಾಜಿಯಾಗಿ HN ನಂಜೇಗೌಡರು ಅದಕ್ಕೆ ಮುಂಚೆ ನಮ್ಮ ಚನ್ನಪಟ್ಟಣದಿಂದನೂ ನಮ್ಮ ಕಾಂತರಾಜ್ಪುರ ಶಿವಪ್ಪ ಅವರು, ನಮ್ಮ ಮುಗ್ಗೇಹಳ್ಳಿ ಶಿವಪ್ಪ ಅವರು MP ಆಗಿ, ಶ್ರೀಕಂಠಯ್ಯನವರು MP ಆಗಿ, ಪುಟ್ಟಸ್ವಾಮಿಗೌಡರು MP ಆಗಿ, ಈ ಥರ ದೊಡ್ಡ ದೊಡ್ಡ ನಾಯಕರು ನಮ್ಮ ಜಿಲ್ಲೆಗೆ ನಮ್ಮದೇ ಆದ ಎಲ್ಲ ರೀತಿ ಸಾಂಸ್ಕೃತಿಕ ಇರ್ಬೋದು, ರಾಜಕೀಯ ಎಲ್ಲ ಕ್ಷೇತ್ರದಲ್ಲಿ, ಈಗ ನಮ್ಮ ಶ್ರವಣಬೆಳಗೊಳದಂಥ ಕ್ಷೇತ್ರ, ಬೇಲೂರು ಹಳೇಬೀಡಂಥ ಕ್ಷೇತ್ರ, ಇಂಥ ನಮ್ಮ ಕ್ಷೇತ್ರದಲ್ಲಿ ಇಂಥ ಒಬ್ಬ ವಿಕೃತ ಕಾಮಿ ಹುಟ್ಟುಬಿಟ್ಟಾನ ಅನ್ನೋದೊಂದು ದೊಡ್ಡ ಖೇದಾಕರ. ಯಾಕೆಂದ್ರೆ ಅದು ಇನ್ನೂ ಡಿಪೆಂಡ್ ಮಾಡ್ಕೊಂತಾರಲ್ಲ ಅನ್ನೋದು ಅವ್ರ ಕುಟುಂಬದ್ದು. ಆಕ್ಚುಲಿ ಅವನ್ನ ಗಡಿಪಾರು ಮಾಡೋರ್ಬೇಕು, ಇಲ್ಲ ಸೌದಿಗೆಲ್ಲ ಹೊಡೆದು ಸಾಯಿಸ್ತಾರೆ ಕಲ್ಲೋದು, ಆ ಥರ ಏನಾದ್ರು ಹೇಳ್ಬೇಕು, ಹೇಳ್ತಿಲ್ಲ. ಈ ರಾಜ್ಯಕ್ಕೆ ಕುಮಾರಸ್ವಾಮಿ ಒಂದ್ ದಿವಸ ಒಂದೊಂದು ರೀತಿ ಹೇಳಿಕೆ ಕೊಡ್ತಕ್ಕಂಥದ್ದು. ಚುನಾವಣೆ ಸಂದರ್ಭದಲ್ಲಿ ಬಂದು ನನ್ನ ಮಗ ನಿಖಿಲ್ ಅಲ್ಲ, ನನ್ನ ಮಗ ಪ್ರಜ್ವಲ್ ರೇವಣ್ಣ, ನನ್ನ ಮಗ ಏನೋ ಸಣ್ಣ ಪುಟ್ಟ ತಪ್ಪು, ಅವ್ರಿಗೆ ಇದು ಸಣ್ಣ ಪುಟ್ಟ ತಪ್ಪ ಕುಮಾರಸ್ವಾಮಿ ಅವರೇ, ನೀವು ಯಾವ್ದು ಸಣ್ಣ ಪುಟ್ಟ ತಪ್ಪು ಅಂತ ಹೇಳ್ತೀರಿ? ಈ ಪೆನ್ ಡ್ರೈವ್ ಇಟ್ಕೊಂಡು ತೋರಿಸ್ತಾ ಇದ್ರಲ್ಲ ಯಾವುದು ಆಕ್ಚುಲಿ ನಂದು ಚಿಹ್ನೆ ಇಟ್ಕೊಂಡಿದ್ದಾರೆ. ನಾನು ನಮ್ಮ ಪಕ್ಷಕ್ಕೆ ಒತ್ತಾಯ ಮಾಡ್ತೀವಿ. ನಾವು ಕೂಡ ನಮ್ಮ ಜಿಲ್ಲಾಧ್ಯಕ್ಷರ ಮುಖಾಂತರ ಒಂದು ಪತ್ರ ಬರೀಬೇಕು. ಫಸ್ಟು ಆ ಮಹಿಳೆ ಇರ್ತಕ್ಕಂಥ ತೆನಾವಂತ ಮಹಿಳೆ ಚಿಹ್ನೆನ ಕ್ಯಾನ್ಸಲ್ ಮಾಡಿ ಈ ಜನತಾದಳ ಒಂದು ಜಾತ್ಯತೀತ ಪಕ್ಷಕ್ಕೆ ಅಂತ ನಾವು ಮನವರಿಕೆ ಮಾಡಬೇಕಾಗಿದೆ. ಯಾಕೆಂದ್ರೆ ಆ ಚಿಹ್ನೆ ಇಟ್ಕೊಂಡು ಅದು ಅಗೌರವ.
ಕೇಂದ್ರ ಸರ್ಕಾರ ಸಂಸದ ಪ್ರಜ್ವಲ್ ರೇವಣ್ಣ ಅವರ ರಾಜತಾಂತ್ರಿಕ ಪಾಸ್ಪೋರ್ಟ್ ವಜಾಗೊಳಿಸಿ ಅವರನ್ನು ಬಂಧಿಸಲು ರಾಜ್ಯ ಸರ್ಕಾರಕ್ಕೆ ನೆರವಾಗಬೇಕು ಎಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರಸನ್ನ ಒತ್ತಾಯಿಸಿದರು. ಪಟ್ಟಣದ ಅನಕೃ ವೃತ್ತದಲ್ಲಿ ನೂರಾರು ಮಂದಿ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ಪ್ರಜ್ವಲ್ ರೇವಣ್ಣ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಬಳಿಕ ಮಾತನಾಡಿದ ಅವರು, ಸಂಸದ ಪ್ರಜ್ವಲ್ ರೇವಣ್ಣ ಅವರು ಹೆಣ್ಣು ಮಕ್ಕಳ ಮೇಲೆ ನೀಚಕೃತ್ಯ ಎಸಗಿದ್ದು ಅವರಿಗೆ ನ್ಯಾಯ ಕೊಡಿಸಬೇಕಿದೆ. ಹಾಗಾಗಿ ಪ್ರಜ್ವಲ್ ರೇವಣ್ಣ ಅವರ ರಾಜತಾಂತ್ರಿಕ ಪಾಸ್ಪೋರ್ಟ್ ಅನ್ನು ಕೇಂದ್ರ ಸರ್ಕಾರ ವಜಾಗೊಳಿಸಿದರೆ ರಾಜ್ಯ ಸರ್ಕಾರ ಪ್ರಜ್ವಲ್ ರೇವಣ್ಣ ಇರುವಲ್ಲಿಗೆ ಹೋಗಿ ಬಂಧಿಸಲು ಸಹಾಯವಾಗುತ್ತದೆ. ಹಾಗಾಗಿ ಕೇಂದ್ರ ಕೂಡಲೇ ನೆರವಾಗಬೇಕು ಎಂದು ಒತ್ತಾಯಿಸಿದರು.
ನಮ್ಮ hassan ಜಿಲ್ಲೆ ಅಂತ ಅಂದ್ರೆ ಶ್ರವಣಬೆಳಗೊಳ, ಬೇಲೂರು ಹಳೇಬೀಡು, ರಾಮನಾಥಪುರದ ಸುಬ್ರಹ್ಮಣ್ಯ, ಹಲವಾರು ಪ್ರಸಿದ್ಧ ಸ್ಥಳಗಳು, ಗೊರೂರು ಹೇಮಾವತಿ ಡ್ಯಾಮು, ಇಂಥ ಹಳೇಬೀಡು, ಸಕಲೇಶ್ಪುರ, ಇಂಥವೆಲ್ಲ ಬಹಳ ಪವಿತ್ರವಾದಂಥ ಜಿಲ್ಲೆನಲ್ಲಿ ಇವತ್ತು ನಾವು ಎಲ್ಲೇ ಹೋದ್ರೂ hassan ಅಂತ ಹೇಳಕ್ಕೆ ನಮಗೆ ಅವಮಾನ ಆಗ್ತಾ ಇದೆ. ಯಾಕೆ ಅಂತಂದ್ರೆ hassan ಅಂತ ಅಂದ್ರೆ ಇವತ್ತು ಬಡವರಿಗೆ ಎಲ್ಲ ರೀತಿಯಲ್ಲಿ ಒಂದು ಸುಸಜ್ಜಿತವಾದ ಒಂದು ಸ್ಥಳ hassan. ಯಾಕಪ್ಪ ಅಂತಂದ್ರೆ ಇವತ್ತು ರಾಕೆಟ್ನ ನಿಯಂತ್ರಣ ಒಂದು ಕಚೇರಿ ನಮ್ಮ ಹಾಸನದಲ್ಲಿದೆ. hassan ಅಂದ್ರೆ ಎಷ್ಟು ಸೇಫ್ಟಿ ಅಂತ ಹೇಳಿ ಜನ ತಿಳ್ಕೊಳ್ಳೋರು. ಇವತ್ತು hassan ಅಂತಂದ್ರೆ ಭಯ ಬೀಳೋ ವಾತಾವರಣ ಆಗಿದೆ. ನಾವ್ ಯಾವುದೇ ಊರಿಗೆ ಹೋದ್ರು ಇತ್ತೀಚಿನ 4-5 ದಿವಸದಿಂದ ನಿಮ್ದು ಯಾವ ಊರು ಅಂತ ಅಂದ್ರೆ hassan ಅಂತ ಹೇಳ್ಕೊಳಕ್ ನಾಚಿಕೆ ಆಗ್ತಾ ಇದೆ. ಅಂತ ಒಂದು ಪರಿಸ್ಥಿತಿಗೆ ನಮ್ಮ ಹಾಸನ ಜಿಲ್ಲೆಯನ್ನ ತಳ್ಳಿರ್ತಕ್ಕಂಥ ಹಾಸನ ಜಿಲ್ಲೆಯ ಹಿಂದಿನ ಸಂಸದರಾದಂತ ಪ್ರಜ್ವಲ್ ರೇವಣ್ಣ ಅವರು ಏನು ಕೃತ್ಯನ ಎಸಗಿದ್ದಾರೆ, ನೊಂದ ಹೆಣ್ಮಕ್ಳ ಮೇಲೆ ಏನು ಕೃತ್ಯನ ಎಸಗಿದ್ದಾರೆ, ಆ ಹೆಣ್ಮಕ್ಳಿಗೆ ನ್ಯಾಯ ಕೊಡಿಸಿ ವಿದೇಶದಲ್ಲಿರ್ತಕ್ಕಂಥ ಪ್ರಜ್ವಲ್ ರೇವಣ್ಣನ ಕರೆತರಲಿಕ್ಕೆ ಕೇಂದ್ರ ಸರ್ಕಾರ ನಮ್ಗೆ ಕೂಡ ರಾಜ್ಯ ಸರ್ಕಾರಕ್ಕೆ ಸಪೋರ್ಟ್ ಮಾಡಬೇಕು. ಇವತ್ತು ಏನು ಅಂತ ಅಂದ್ರೆ ರಾಜತಾಂತ್ರಿಕ ಪಾಸ್ಪೋರ್ಟ್ ಏನಿದೆ ಅವ್ರದ್ದು, ಅದನ್ನ ಕೂಡಲೇ ವಜಾ ಮಾಡಿದ್ರೆ ರಾಜ್ಯ ಸರ್ಕಾರ ಅವ್ರನ್ನ ಅಲ್ಲೇ ಎಲ್ಲಿ ಇರ್ತಾರೆ ಅಲ್ಲಿಂದ ಬಂಧಿಸ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಇವತ್ತು ಏನು ಇವತ್ತು ಈ ಜಿಲ್ಲೆನಲ್ಲಿ ಕತ್ತೆತ್ತಿ ಓಡಾಡಕ್ ಆಯ್ತಾ ಇಲ್ಲ ಅಕ್ಕ ತಂಗಿಯರು ಅಣ್ಣ ತಮ್ಮಂದಿರು. ಇವತ್ತು ಆ ಪರಿಸ್ಥಿತಿಗೆ ಒಬ್ಬ ಸಂಸದ 5 ವರ್ಷ ಏನ್ ಕೆಲಸ ಮಾಡಿದ್ರು ಅಂತ ಹೇಳಿ ನಾವೆಲ್ಲ ತಿಳ್ಕೋಬೇಕಾಗತ್ತೆ. ನೀವು ಜನ ಬಹಳ ಬುದ್ಧಿವಂತರಿದ್ದೀರಿ, ದಯಮಾಡಿ ಇಂಥ ಒಂದು ಪ್ರಜ್ವಲ್ ರೇವಣ್ಣನ ಎಲ್ಲಿ ಸಿಕ್ಕಿದ್ರಲ್ಲಿ ಬಂಧಿಸ್ಲಿಕ್ಕೆ ಕೇಂದ್ರ ಸರ್ಕಾರ ಕೂಡಲೇ ನೆರವಾಗ್ಬೇಕು. ನಮ್ದು ಹೋರಾಟ ಇವತ್ತೇನಪ್ಪಾ ಅಂತಂದ್ರೆ ಕೂಡಲೇ ಕೇಂದ್ರ ಸರ್ಕಾರ ನಮಗೆ ನೆರವಾಗ್ಬೇಕು. ಇಲ್ಲ ಅಂತ ಅಂದ್ರೆ ಇವತ್ತು ನಾವು ಹಿಂದೆ ನಮ್ಮ ಅಂಗಪಕ್ಷವಾಗಿದ್ದ ತಮಿಳುನಾಡಿನ ಕೆಲವು ಪಕ್ಷಗಳು ಇವತ್ತು ನಮ್ಮ ಜೊತೆ ಸರ್ಕಾರದಲ್ಲಿದ್ವು. ಅಂತ ಸಂದರ್ಭದಲ್ಲಿ ಅವರು ಮಾಡಿದಂತ ತಪ್ಪಿಗೆ ಕಾಂಗ್ರೆಸ್ ಪಕ್ಷಕ್ಕೆ ನೀವು ಎಷ್ಟೊಂದು ದೂರಿದ್ರಿ ಬಿಜೆಪಿ ಅವರು. ಇವತ್ತು ನಿಮ್ಮ ಅಂಗಪಕ್ಷ JDS, ನೀವ್ ಯಾಕೆ ಇನ್ನ ಅವ್ರನ್ನ ಇಟ್ಕೊಂಡು ಕೂತಿದ್ದೀರಿ? ಅವ್ರನ್ನ ನೀವು ಎಲ್ಲೇ ಆದ್ರೂ ಪ್ರಧಾನಮಂತ್ರಿಗಳಾಗ್ಬೋದು, ಹೋಮ್ ಮಿನಿಸ್ಟರ್ ಆಗ್ಬೋದು, ವಿಜಯೇಂದ್ರ ಆಗ್ಬೋದು, ಯಡಿಯೂರಪ್ಪನವ್ರು ಆಗ್ಬೋದು, ಆರ್ ಅಶೋಕ್ ಅವ್ರು ಆಗ್ಬೋದು, ಯಾರು ಒಬ್ರು ಅವ್ರನ್ನ ಖಂಡಿಸ್ತಾ ಇಲ್ವಲ್ಲ, ನಿಮ್ಮ ಅವರ ಒಳ ಒಪ್ಪಂದ ಏನು ಅಂತ ಹೇಳಿ ನಾವು ಈ ಪ್ರತಿಭಟನೆ ಮುಖಾಂತರ ತಮ್ಮನ್ನ ಕೇಳಬೇಕಾಗತ್ತೆ ಬಂಧುಗಳೇ. ಇವತ್ತು ನಿಜವಾಗ್ಲೂ ಬಿಜೆಪಿ ನೈತಿಕತೆನೇ ಇದ್ರೆ ರಾಜತಾಂತ್ರಿಕ ಪಾಸ್ಪೋರ್ಟ್ ನ ವಜಾ ಮಾಡಬೇಕು. ಅವತ್ತು ನಿಜವಾದ ಬಿಜೆಪಿ ಅಂತ ಹೇಳಿ ನೀವು ಹೇಳಿ ಇವತ್ತು ನೀವು ಮಾಡಿರ್ತಕ್ಕಂಥ ಕೃತ್ಯ ನಿಮ್ಗೆ ನಾಚಿಕೆಗೇಡಾಗ್ಬೇಕು. ಇವತ್ತು ಹೆಣ್ಮಕ್ಳುಗಳು ರಾಜಕಾರಣಕ್ಕೆ ಬರಕ್ಕೆ ಹಿಂಜರಿತಾ ಇದ್ದಾರೆ. ಇಂಥ ಒಂದು ಕಾಲದಲ್ಲಿ ನೀವು ಇಂಥ ಒಂದು ಕೆಲಸ ಮಾಡಿದಿರಲ್ಲ, ನಮ್ಮ ಜಿಲ್ಲೆಗೆ ಶೋಭೆ ತರ್ತಕ್ಕಂಥ ವಿಚಾರನ ಇದು ನಿಮಗೆ ಬೇಕಿತ್ತಾ? ನಾವೇನು ಈ ಜಿಲ್ಲೆಯ ಜನ ನಿಮ್ಗೆ ಓಟ್ ಕೊಟ್ಟು MP ಮಾಡಿದ್ದು ಈ ಉದ್ದೇಶಕ್ಕೆ ನಾವು MP ಮಾಡಿದ್ದು ನಿಮ್ಮನ್ನೆಲ್ಲ. ನೀವೆಲ್ಲ ಇವತ್ತು ನಿಜವಾಗ್ಲೂ ನೀವಾಗೆ ಬಂದು ಸರೆಂಡರ್ ಆದ್ರೆ ನಿಮಗೆ ಬೆಲೆ ಉಳಿದಿದೆ. ಇಲ್ಲ ಈ ರಾಜ್ಯದ ಜನ, ಈ ಜಿಲ್ಲೆಯ ಜನ ನಿಮ್ಮನ್ನ ತಿರಸ್ಕಾರ ಆಲ್ರೆಡಿ ಮಾಡಿದ್ದಾರೆ ಅಂತ ನಾವೆಲ್ಲ ಭಾವಿಸಿದೀವಿ. ಆದ್ರೆ ಜನಗಳ ಮನಸ್ಸಿಂದಲೂ ನೀವು ದೂರ ಆಗತಕ್ಕಂಥ ದಿನ ನಿಮ್ಮ JDS ಪಕ್ಷ ಬಹಳ ಜಾಸ್ತಿ ದಿನ ಇಲ್ಲ. ದಯಮಾಡಿ ನಿಮ್ಮ ಪಾಸ್ಪೋರ್ಟ್ ನ ನೀವೇ ಸರೆಂಡರ್.
HD Revanna, Prajwal Revanna ಮತ್ತು ಪೆನ್ಡ್ರೈವ್ ಹಂಚಿದವರನ್ನು ಕೂಡಲೇ ಬಂಧಿಸಿ ಹಾಗೂ ಲೈಂಗಿಕ ದೌರ್ಜನ್ಯಕ್ಕೊಳಗಾದ ಸಂತ್ರಸ್ತ ಮಹಿಳೆಯರ ಗೌಪ್ಯತೆ ಕಾಪಾಡಬೇಕು ಹಾಗೂ ಸರ್ಕಾರವು ಎಸ್ಪಿ ಮತ್ತು ಎಎಸ್ಪಿ ಇವರನ್ನು ಅಧಿಕಾರದಿಂದ ಸಸ್ಪೆಂಡ್ ಮಾಡಬೇಕೆಂದು ಜಿಲ್ಲಾ ಜನಪರ ಚಳವಳಿಗಳ ಒಕ್ಕೂಟ ಹಾಗೂ ಸಿಐಟಿಯು ಜಿಲ್ಲಾಧ್ಯಕ್ಷ ಧರ್ಮೇಶ್ ಆಗ್ರಹಿಸಿದರು.
ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರಜ್ವಲ್ ರೇವಣ್ಣನಿಂದ ಅತ್ಯಾಚಾರಕ್ಕೆ ಒಳಗಾಗಿರುವ ಸಂತ್ರಸ್ತ ಮಹಿಳೆಯನ್ನು ಅಪಹರಿಸಿರುವ ಪ್ರಕರಣದಲ್ಲಿ ಪ್ರಮುಖ ಆರೋಪಿಯಾಗಿರುವ ಎಚ್.ಡಿ. ರೇವಣ್ಣ ಅವರನ್ನು ಕೂಡಲೇ ಬಂಧಿಸಿ ವಿಚಾರಣೆಗೆ ಒಳಪಡಿಸದೆ ಅವರಿಗೆ ಕಾಲಾವಕಾಶ ನೀಡಿರುವುದು ನೋಡಿದರೆ ಎಲ್ಲರೂ ಮಾತನಾಡುವಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಎಚ್.ಡಿ. ರೇವಣ್ಣ ಪರ ಮೃದು ಧೋರಣೆ ಹೊಂದಿದ್ದಾರೆ ಎನ್ನುವ ಚರ್ಚೆಗೆ ಪುಷ್ಟಿ ನೀಡುವಂತಿದೆ. ರಾಜ್ಯ ಸರ್ಕಾರದ ಈ ನಡೆ ಖಂಡನೀಯ ಹಾಗೂ ಮಾಜಿ ಸಚಿವರು ಹಾಗೂ ಹಾಲಿ ಶಾಸಕರು ಆಗಿರುವ ಎಚ್.ಡಿ. ರೇವಣ್ಣ ಅವರನ್ನು ಬಂಧಿಸದೇ ಇರುವುದು ನೋಡಿದರೆ ಪ್ರಜ್ವಲ್ ರೇವಣ್ಣ ನೂರಾರು ಮಹಿಳೆಯರ ಮೇಲೆ ನಡೆಸಿರುವ ಲೈಂಗಿಕ ದೌರ್ಜನ್ಯದ ಪ್ರಕರಣಕ್ಕೆ ಸಂಬಂಧಿಸಿದ ಸಾಕ್ಷ್ಯಗಳ ನಾಶ ಹಾಗೂ ಸಂತ್ರಸ್ತೆಯರ ಮೇಲೆ ಒತ್ತಡ ಮತ್ತು ಪ್ರಭಾವ ಬೀರಲು ಸರ್ಕಾರವೇ ಅವಕಾಶ ನೀಡುತ್ತಿದೆ ಎಂದು ದೂರಿ ತಕ್ಷಣವೇ ಶಾಸಕ ಎಚ್.ಡಿ. ರೇವಣ್ಣ ಅವರನ್ನು ಬಂಧಿಸಬೇಕೆಂದು ಆಗ್ರಹಿಸುತ್ತಿದ್ದೇವೆ ಎಂದರು.
ಕರ್ನಾಟಕ ಮತ್ತು ಹಾಸನದ ಜನತೆ ತಲೆ ತಗ್ಗಿಸ್ತಕ್ಕಂಥ ಒಂದು ಘಟನೆ. ಆದರೆ ಇಷ್ಟಾದರೂ ಕೂಡ ಇದುವರೆಗೂ ಯಾವುದೇ ಆರೋಪಿಗಳನ್ನ ಬಂಧಿಸೋದಿಲ್ಲ ಸರ್ಕಾರ ಆಗಲಿ ಪೊಲೀಸ್ ಇಲಾಖೆ. ಮತ್ತು ಇನ್ನೂ ಕೂಡ ಆ ವಿಡಿಯೋಗಳು, ಚಿತ್ರಗಳು ಹಂಚಿಕೆ ಆಗೋದು ನಿಂತಿಲ್ಲ. ಇದು ಬಹಳ ದೊಡ್ಡ ವಿಪರ್ಯಾಸ. ರೇವಣ್ಣ ಅವ್ರ ಮೇಲೆ, ಶಾಸಕ ರೇವಣ್ಣ ಅವ್ರ ಮೇಲೆ ಕೇಸ್ ಆಗುತ್ತೆ, ಒಂದು ಅಪಹರಣದ ಕೇಸ್ ಆಗುತ್ತೆ. ಯಾವ ಒಂದು ಹೆಂಗಸು ವಿಡಿಯೋದಲ್ಲಿ ಬಲಾತ್ಕಾರಕ್ಕೊಳಗಾಗಿದೆಯೋ ಆ ಹೆಂಗಸಿನ ಅಪಹರಣದ ವಿಷಯದ ಅಪಹರಣಕ್ಕೆ ಕೇಸ್ ಆಗುತ್ತೆ. A1 ಆರೋಪಿ ಆಗಿದ್ದಾರೆ. ಇದುವರೆಗೂ ಅವ್ರನ್ನ ಸರ್ಕಾರ ಬಂಧಿಸೋದಿಲ್ಲ, A2 ಆರೋಪಿನ ಬಂಧಿಸ್ತಾರೆ. ಬದಲಿಗೆ ನಿನ್ನೆ ಕೋರ್ಟ್ನಲ್ಲಿ ಅವ್ರನ್ನ ಬಂಧಿಸತಕ್ಕಂಥ ಅಗತ್ಯ ಇಲ್ಲ ಅಂತ ನೇರವಾಗಿ ಬಂಧಿಸಿ ಇದೇನು ತೋರಿಸುತ್ತೆ ಅಂತ ಅಂದ್ರೆ, ನೇರವಾಗಿ ಸಿದ್ದರಾಮಯ್ಯನವರು ಈಗ ಮಾತಾಡ್ಕೊಳ್ತಾರೆ, ಸಿದ್ದರಾಮಯ್ಯನವ್ರಿಗೂ ರೇವಣ್ಣವ್ರಿಗೂ ಬಹಳ ಚೆನ್ನಾಗಿದೆ ಅಂತ ಹೇಳ್ತಾರೆ. ನೇರವಾಗಿ ಸಾಕಷ್ಟು ಖುಷಿ ಸಿಗ್ತಾ ಇದೆ. ಅಂದ್ರೆ ಅವ್ರು ರಕ್ಷಣೆ ಮಾಡಲಿಕ್ಕೆ ನೇರವಾಗಿ ಅವರೇ ಅವಕಾಶ ಕೊಡ್ತಿದ್ದಾರೆ ಅನ್ನೋದು. ಮತ್ತು ಇಡೀ ಪ್ರಕರಣ ಇದೆ, ಈ ದೌರ್ಜನ್ಯ ಪ್ರಕರಣದಲ್ಲಿ ಸಾಕ್ಷ್ಯಗಳ ನಾಶ ಮಾಡಲಿಕ್ಕೆ ಸಾಕಷ್ಟು ಅವಕಾಶ ಸಿಗುತ್ತೆ. ರೇವಣ್ಣ ಅವರು ಓಡಾಡ್ಕೊಂಡಿರ್ತಾರೆ ಅಂತ ಅಂದ್ರೆ ಸಾಕ್ಷಿಗಳ ನಾಶ ಪಡಿಸ್ಬೋದು, ಅಥವಾ ಸಂತ್ರಸ್ತರ ಮೇಲೆ ಪ್ರಭಾವ ಬೀರ್ಬೋದು, ಒತ್ತಡ ಹಾಕ್ಬೋದು, ಭಯ ಪಡಿಸ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದು. ಸೊ ಇದು ಎಂಥ ಗಂಭೀರವಾದ ಪ್ರಕರಣ, ಇದರಲ್ಲಿ ಸರ್ಕಾರ ಎಷ್ಟೊಂದು ನಿರ್ಲಕ್ಷ್ಯತೆ ತೋರಿಸ್ತಿದೆ ಅಂತ ಅದನ್ನು ನಾವು ಖಂಡಿಸ್ತೇವೆ. ಕೂಡಲೇ ಎಚ್ ಡಿ ರೇವಣ್ಣ ಅವ್ರನ್ನ ಮತ್ತು ಪ್ರಜ್ವಲ್ ರೇವಣ್ಣ ಬಂಧಿಸಬೇಕು.
ಸಂಸದ ಪ್ರಜ್ವಲ್ ರೇವಣ್ಣ ಲೈಂಗಿಕ ದೌರ್ಜನ್ಯದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರ ವಿಶೇಷ ತನಿಖಾ ದಳ ಎಸ್ಐಟಿಯನ್ನು ನೇಮಕ ಮಾಡಿದೆ. ಆದರೂ ಮತ್ತೆ ಮತ್ತೆ ಹೆಣ್ಣು ಮಕ್ಕಳ ಅಶ್ಲೀಲ ಚಿತ್ರಗಳು ಮತ್ತು ವಿಡಿಯೋಗಳು ಹೊರಬರುತ್ತಿರುವುದು ಪೊಲೀಸ್ ಇಲಾಖೆಯ ವೈಫಲ್ಯವಾಗಿದೆ. ಪೆನ್ಡ್ರೈವ್ ಮೂಲಗಳು ಜಗಜ್ಜಾಹೀರಾತಾದರೂ ಬಿಜೆಪಿ ಮುಖಂಡ ಜಿ. ದೇವರಾಜೇಗೌಡ ಮತ್ತು ಪ್ರಜ್ವಲ್ ರೇವಣ್ಣನ ಮಾಜಿ ಕಾರು ಚಾಲಕ ಕಾರ್ತಿಕ್ ಇವರುಗಳನ್ನು ಬಂಧಿಸಿ ವಿಚಾರಣೆಗೆ ಒಳಪಡಿಸಿ ಅವರು ವಿಡಿಯೋಗಳನ್ನು ಯಾರು ಯಾರಿಗೆ ತಲುಪಿಸಿದ್ದಾರೆ, ಅವರಲ್ಲಿ ಯಾರು ವಿಡಿಯೋಗಳನ್ನು ಹಂಚುತ್ತಿದ್ದಾರೆ ಎನ್ನುವುದನ್ನು ಭೇದಿಸಿ ಮುಟ್ಟುಗೋಲು ಹಾಕಿಕೊಳ್ಳದಿರುವುದು, ಸಂಬಂಧಪಟ್ಟವರನ್ನು ಬಂಧಿಸಿ ವಿಚಾರಣೆಗೆ ಒಳಪಡಿಸದಿರುವುದು ರಾಜ್ಯ ಸರ್ಕಾರ ಮತ್ತು ಪೊಲೀಸ್ ಇಲಾಖೆಯ ನಿರ್ಲಕ್ಷ್ಯತನವಾಗಿದೆ ಎಂದು ಹೇಳಿದರು.
ಇಷ್ಟು ದಿವಸ ಯಾಕೆ ಏನೋ ರಾಜಕೀಯ ಉದ್ದೇಶಕ್ಕೆ ಏನೋ ಬ್ಲ್ಯಾಕ್ ಮೇಲ್ ಮಾಡೋಕ್ಕೆ ಅಂತ ಇಟ್ಕೊಂಡಿದ್ದಂಥವ್ರು ಇವತ್ತು ಯಾರ್ಯಾರ ಕೈಗೆ ಹೊರಟೋಗಿದೆ. ಈ ವಿಡಿಯೋಗಳನ್ನು ನೋಡಿದ್ರೆ ಇಲ್ಲಿ ಇವ್ರು ಹೇಳಿದ ರೀತಿಯಲ್ಲಿ ಒಂದು ನೀಲಿ ಉದ್ಯಮ ನಡೆಸಲಿಕ್ಕೆ ಬೇಕಾಗುವಂತ ವ್ಯವಸ್ಥೆ ಮಾಡ್ಕೊಂಡಂಗೆ ಕಾಣುತ್ತೆ. ನಾನು ಹಿಂದೂ ಕೂಡ ಇವತ್ತು ನನ್ನ 69 ವರ್ಷ ಈ ಥರದ ಚಿತ್ರಗಳನ್ನು ನಾನು ನೋಡಿರಲಿಲ್ಲ.
ಅಂತ ಭಯಾನಕವಾದಂಥ ದೃಶ್ಯಗಳು ಇವತ್ತು ಮುಂದೆ ಬರ್ತಾ ಇದೆ. ಇದು ಒಂದು. ಎರಡನೇದು, ಹಾಸನದಲ್ಲಿ ವಿಡಿಯೋಗಳು ಮತ್ತು ಇದು ಏನು ಪೆನ್ ಡ್ರೈವ್ಗಳಿಂದ ವಿಡಿಯೋಗಳಿಗೆ ಬಂತು ಅಂತೇಳಿ. ಯಾವ ಡೇಟ್ ಅದು ಶ್ರೀನಿವಾಸ? ಯಾವ ಡೇಟ್ ಅದು?
ಡೇಟು ಒಂದು
23,
22, 21, 21.
21. 21ರಿಂದ ನಮ್ಮ ಜಿಲ್ಲಾ ಪೊಲೀಸು ಇದಕ್ಕೆ ಸಂಬಂಧಪಟ್ಟಂತೆ ಏನ್ ಮಾಡಿದ್ರು, ಏನ್ ಕ್ರಮ ಕೈಗೊಂಡ್ರು? ಒಂದು ಪತ್ರಿಕಾಗೋಷ್ಠಿ ಕರೆದ ಎಚ್ಚರಿಕೆ ಕೊಟ್ಟರೆ SP ಅವರು ಎಸ್ hassan, ಈ ವಿಡಿಯೋಗಳನ್ನು ಹಂಚಬಾರ್ದು, ನಾವು ಇಲ್ಲ ಅವ್ರ ಮೇಲೆ ಗಂಭೀರವಾದ ಕ್ರಮ ತಗೊಳ್ತೀವಿ ಅಂತ ಏನೋ ಮಾತಾಡಿದ್ರ, ವಾರ್ನ್ ಮಾಡಿದ್ರ, ಟಾಮ್ ಟಾಮ್ ಮಾಡಿಸಿದ್ರ, ಏನಾರು ಮಾಡಿದ್ರ? ನೀವು ಏನ್ ಬೇಕಾದ್ರೂ ಮಾಡ್ಬೋದು ಅನ್ನೋ ಥರದ ಒಂದು ವಾತಾವರಣ ಪೊಲೀಸ್ನವರೇ ಸಪೋರ್ಟ್ ಮಾಡ್ತಾ ಬಂದ್ರು. ನಾನು 24ನೇ ತಾರೀಕು SP ಹತ್ರ ತುಂಬಾ ಗಲಾಟೆನೇ ಮಾಡಿಬಿಟ್ಟೆ. SP ಹತ್ರ, ಅಡಿಷನಲ್ SP ಹತ್ರ, ಇವು DC ಹತ್ರ ನಾನು ಪತ್ರಿಕಾಗೋಷ್ಠಿ ಕೂಡ ಅದನ್ನು ಹೇಳಿದೆ ನಾನು 23ನೇ ತಾರೀಕು ರಾತ್ರಿ. ಅದಾದ ಮೇಲೆ ಅವ್ರು ಏನು ಮಾಡಲಿಲ್ಲ. SP ಅವರು ವಾಪಸ್ ಬರೋ ಗಲಾಟೆ ಮಾಡಿದ್ರೆ ಅವರು, ಇಲ್ಲ ನಾವೇನಿದ್ರು ಎಲೆಕ್ಷನ್ ಡ್ಯೂಟಿ ಬ್ಯುಸಿ ಇರ್ತೀವಿ, ಸೋಮವಾರ ಅಂದ್ರೆ ಎಷ್ಟು ಡೇಟ್ ಅದು? 29. SIT ರಚನೆ ಆದಮೇಲೆ ಅವರು ಕ್ರಮ ತಗೊಳ್ತೀವಿ. ರೇವಣ್ಣ ಇವರು ಪ್ರಜ್ವಲ್ ರೇವಣ್ಣ ಅವರು ಹೋಗಿದ್ದೆ ಅವಾಗ 27ರ ಬೆಳಗ್ಗೆ. ನಾನು 25ರ ಮಧ್ಯಾಹ್ನ, ನನ್ನ ಹತ್ರ ಕಾಲ್ ರೆಕಾರ್ಡ್ ಇದಿದೆ, ನಮ್ಮ ಟೈಮ್ ಇದೆ. ಮಧ್ಯಾಹ್ನ 25ರ ಮಧ್ಯಾಹ್ನ 2:30ಕ್ಕೆ ಪೌರ್.
ಪ್ರಗತಿಪರ ಚಿಂತಕರಾದ RP Venkatesh ಮೂರ್ತಿ ಮಾತನಾಡಿ, ಕಾರ್ತಿಕ್ ಹಗರಣವನ್ನು ಮೊದಲೇ ಸರಿಯಾಗಿ ನಿರ್ವಹಿಸಿದ್ದರೆ ಅವರ ಬಳಿ ಇದ್ದ ಎಲ್ಲಾ ವಿಡಿಯೋಗಳು ಅಂದೇ ಸಿಗುತ್ತಿತ್ತು, ವಶಕ್ಕೆ ಎಲ್ಲರನ್ನೂ ಪಡೆಯಬಹುದಿತ್ತು. ಜಿಲ್ಲಾ ಪೊಲೀಸ್ ಅದನ್ನು ಸರಿಯಾಗಿ ನಿರ್ವಹಿಸಲಿಲ್ಲ. ಒಬ್ಬ ವಕೀಲರಾಗಿ ದೇವರಾಜೇಗೌಡರು ಏನೇನೋ ಮಾತನಾಡಿದ್ದು, ವಿಡಿಯೋಗಳು ಅವರ ಬಳಿ ಇದೆ ಎಂದರೆ ಸಾಕ್ಷಿಗಳಿವೆ. ಅವತ್ತೇ ವಿಡಿಯೋ ಶರಣು ಮಾಡಿದ್ದರೆ ಈ ಪ್ರಕರಣ ಇಲ್ಲಿಯವರೆಗೂ ಬರುತ್ತಿರಲಿಲ್ಲ. ಸಂಪೂರ್ಣ ಪೊಲೀಸ್ ವೈಫಲ್ಯ ಎದ್ದು ಕಾಣುತ್ತದೆ ಎಂದರು.
ಜಾಹೀರಾಗಿರ್ತಕ್ಕಂಥ ಹಾಸನದ ಪ್ರಜ್ವಲ್ ರೇವಣ್ಣ ಮತ್ತು ರೇವಣ್ಣ ಅವರ ಮಹಿಳೆಯರ ಮೇಲಿನ ಅತ್ಯಾಚಾರ, ಲೈಂಗಿಕ ಹಗರಣಕ್ಕೆ ಸಂಬಂಧಪಟ್ಟಂಗೆ ಇನ್ನೂ ಕೂಡ ಯಾರನ್ನೂ ಕೂಡ ಬಂಧಿಸ್ತಾ ಇರ್ತಕ್ಕಂಥದ್ದು, ಮತ್ತೆ ಆ ಇಶ್ಯೂನ ದಿಕ್ಕು ತಪ್ಪಿಸೋ ರೀತಿಯಲ್ಲಿ ಸಾಕ್ಷ್ಯನಾಶ ಮಾಡ್ತಾ ಇರ್ತಕ್ಕಂಥದ್ದು, ಈ ಥರದೆಲ್ಲ ಅಂಶಗಳನ್ನ ಇಟ್ಕೊಂಡು ಇವತ್ತು ಹಾಸನ ಜಿಲ್ಲಾ ಜನಪರ ಚಳವಳಿಗಳ ಒಕ್ಕೂಟದ ವತಿಯಿಂದ ಮಾಧ್ಯಮಗೋಷ್ಠಿಯನ್ನ ಕರೆದಿರ್ತಕ್ಕಂಥದ್ದು. ಈ ಮಾಧ್ಯಮಗೋಷ್ಠಿಯಲ್ಲಿ ಹಿರಿಯ ಪತ್ರಕರ್ತರಾಗಿರ್ತಕ್ಕಂಥ, ರೈತ ಹೋರಾಟಗಾರರು ಆಗಿರ್ತಕ್ಕಂಥ RP Venkatesh ಮೂರ್ತಿ ಅವರು ನಮ್ಮ ಜೊತೆ ಇದ್ದಾರೆ. ಹಾಗೆಯೇ ಹಿರಿಯ ದಲಿತ ಮುಖಂಡರಾಗಿರ್ತಕ್ಕಂಥ HK Sandesh ಅವರು ನಮ್ಮ ಜೊತೆ ಇದ್ದಾರೆ. ಹಾಗೆಯೇ CPIM ಪಕ್ಷದ ಜಿಲ್ಲಾ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಮೇಶ್ ಅವರಿದ್ದಾರೆ. ಹಾಗೆಯೇ ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾದ ಮುಖ್ಯಸ್ಥರಾಗಿರ್ತಕ್ಕಂಥ ಇರ್ಷಾದ್ ಅಹಮದ್ ದೇಸಾಯಿ ಅವರಿದ್ದಾರೆ. ಹಾಗೆಯೇ ಮಾದಿಗ ದಂಡೋರ ಮೀಸಲಾತಿ ಹೋರಾಟ ಸಮಿತಿಯ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ TR Vijay Kumar ಅವರು ಇದ್ದಾರೆ. ನನ್ನ ಹೆಸರು ಪೃಥ್ವಿ, ನಾನು DYFI ಜಿಲ್ಲಾ ಕಾರ್ಯದರ್ಶಿ.
ಈ ಮಾಧ್ಯಮ.
ಪತ್ರಿಕಾಗೋಷ್ಠಿಯಲ್ಲಿ ಹಿರಿಯ ದಲಿತ ಮುಖಂಡ HK Sandesh, ಎದ್ದೇಳು ಕರ್ನಾಟಕದ ಸಮಿತಿಯ ಇರ್ಷಾದ್ ಅಹಮದ್ ದೇಸಾಯಿ, ಮಾದಿಗ ದಂಡೋರ ಜಿಲ್ಲಾಧ್ಯಕ್ಷ MG Prithvi, KPRS ಜಿಲ್ಲಾಧ್ಯಕ್ಷ HR Naveen Kumar ಉಪಸ್ಥಿತರಿದ್ದರು. ಕೊನೆಯದಾಗಿ ಹೆಡ್ಲೈನ್ಸ್. ಲೈಂಗಿಕ ದೌರ್ಜನ್ಯ ಪ್ರಕರಣ, ಸಂಸದರ ನಿವಾಸದ ಕೀಯನ್ನು ವಶಪಡಿಸಿಕೊಂಡ ಪೊಲೀಸರು. ಸ್ಥಳ ಮಹಜರು ನಡೆಸಲು ಸಂತ್ರಸ್ತೆಯನ್ನು ಹೊಳೆನರಸೀಪುರಕ್ಕೆ ಕರೆತಂದ ಎಸ್ಐಟಿ ತಂಡ. ಸಂಸದ ಪ್ರಜ್ವಲ್ ರೇವಣ್ಣ ಬಂಧನಕ್ಕೆ ಆಗ್ರಹಿಸಿ ಹಾಸನದಲ್ಲಿ ಕಾಂಗ್ರೆಸ್ ಬೃಹತ್ ಪ್ರತಿಭಟನೆ. ಮತ್ತು ದೌರ್ಜನ್ಯ ಕೇಸಿಗೆ ಕಾರಣರಾದವರ ಬಂಧಿಸಿ ಸಂತ್ರಸ್ತ ಮಹಿಳೆಯರ ಗೌಪ್ಯತೆ ಕಾಪಾಡಿ ಪ್ರಗತಿಪರ ಚಿಂತಕ ಹಿರಿಯ ಪತ್ರಕರ್ತ RP Venkatesh Murthy ಆಗ್ರಹ. ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.